ನಮಸ್ಕಾರ ಸ್ನೇಹಿತರೆ, ನೀವು ಲಾಲ್ಬಾಗ್ ಬೊಟಾನಿಕಲ್ ಗಾರ್ಡನ್ ಅಂತ ಕೇಳಿರ್ಬೋದು, ಬೆಂಗಳೂರಲ್ಲಿರೋ ಲಾಲ್ಬಾಗ್ ಬೊಟಾನಿಕಲ್ ಗಾರ್ಡನ್. ಈ ಲಾಲ್ಬಾಗ್ ಬೊಟಾನಿಕಲ್ ಗಾರ್ಡನಲ್ಲಿ ಅವ್ರದ್ದೇ ಆದಂಥ ನರ್ಸರಿ ಇದೆ, Lalbagh nursery ಇದೆ. ಹಾಗಾಗಿ ಅಲ್ಲಿಗೆ ಬಂದಿದ್ದೀನಿ. ನಿಮಗೆ ಆ Lalbagh nursery tourನ ತೋರಿಸ್ತೀನಿ. ಯಾವ್ಯಾವ ಥರದ ಗಿಡಗಳಿವೆ, ಏನೇನು ಗಿಡಗಳಿವೆ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ.
ಇದೇ ಇಲ್ಲಿದು ಎಂಟ್ರೆನ್ಸು. ಇಲ್ಲಿ ನೀವು ಹೋದ ತಕ್ಷಣ ಅವರು ಸೆಕ್ಷನ್ ವೈಸ್ ಎಲ್ಲ ಗಿಡಗಳನ್ನು ಇಟ್ಟಿದ್ದಾರೆ. ಕ್ಯಾಕ್ಟಸ್ ಸೆಕ್ಷನ್ ಬೇರೆ, ಶಾವಂತಿಗೆ ಸೆಕ್ಷನ್ ಬೇರೆ, ಆಮೇಲೆ ಹಣ್ಣಿಂದೆಲ್ಲ ಬೇರೆ ಗಿಡಗಳು, ಶೋ ಗಿಡಗಳು ಬೇರೆ, ಈ ರೀತಿ ಸೆಕ್ಷನನ್ನು ಮಾಡಿ ಇಟ್ಟಿದ್ದಾರೆ. ಈ Lalbagh nursery ಎಲ್ಲ ನರ್ಸರಿಗಳಿಗಿಂತ ಸ್ವಲ್ಪ ವಿಭಿನ್ನ. ಕಾರಣ, ಇಲ್ಲಿ ಎಲ್ಲ ರೀತಿಯಾದಂಥ ಸಸ್ಯಗಳು, ಎಲ್ಲ ವೆರೈಟಿ ಆಗಿರುವಂಥ ಸಸ್ಯಗಳು ಇಲ್ಲಿ ದೊರಕ್ತವೆ. ಜೊತೆಗೆ ಸಸ್ಯಗಳ ಕ್ವಾಲಿಟಿ, ಅವುಗಳ ಗುಣಮಟ್ಟಗಳು ಕೂಡ ತುಂಬ ಚೆನ್ನಾಗಿರೋದ್ರಿಂದ ಇದು ಒಂದು ಒಳ್ಳೆಯ ನರ್ಸರಿ ಅಂತಲೇ ಹೇಳಬಹುದು. ನೀವಿಲ್ಲಿ ನೋಡಬಹುದು, ಸೆಕ್ಷನ್ಗಳನ್ನು ಮಾಡಿ ಇಟ್ಟಿದ್ದಾರೆ. ಇದು ದಾಸವಾಳದ ಸೆಕ್ಷನ್ನು, ಹಿಬಿಸ್ಕಸ್ ಸೆಕ್ಷನ್ನು. ಇಲ್ಲಿ ಎಲ್ಲ ನಾನಾ ರೀತಿಯಾದಂಥ ಬಣ್ಣಗಳನ್ನು, ಬಣ್ಣದ ಹೂಗಳನ್ನು ತಾಳುವಂಥ ಹಿಬಿಸ್ಕಸ್ ಗಿಡಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಕೆಂಪು, ಆಮೇಲೆ ಹಳದಿ, ಈ ರೀತಿ ಎಲ್ಲ ಥರದ ಹಿಬಿಸ್ಕಸ್ ಗಿಡಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಇದು ಶಾವಂತಿ ಗಿಡದ ಸೆಕ್ಷನ್ನು, ಕ್ರೈಸಾಂಥಮಮ್ ಅಂತ ಹೇಳ್ತೀವಿ. ಎಲ್ಲ ವಿಭಿನ್ನವಾದಂತಹ ಬಣ್ಣಗಳ ಹೂಗಳನ್ನು ಬಿಡುವಂಥ ಕ್ರೈಸಾಂಥಮಮ್ ಸಸ್ಯಗಳನ್ನು ಇಲ್ಲಿ ಇಟ್ಟಿದ್ದಾರೆ. ನೀವಿಲ್ಲಿ ನೋಡೋ ಹಾಗೆ ಹಳದಿ ಇರಬಹುದು, ಪರ್ಪಲ್, ವೈಟ್, ಈ ರೀತಿ ಬೇರೆ ಬೇರೆ ಗಿಡಗಳನ್ನು ಇಟ್ಟಿದ್ದಾರೆ. ಜೊತೆಗೆ ಡೇರೆ ಹೂವು, ಆಮೇಲೆ ಡೇರೆ ಹೂಗಳನ್ನೇ ಹೋಲುವಂಥ ಶಾವಂತಿ ಗಿಡ, ಈ ರೀತಿ ನಾನಾ ವಿಧವಾದಂತಹ ಕ್ರೈಸಾಂಥಮಮ್ ಗಿಡಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಜೊತೆಗೆ ಡೇರೆ ಹೂಗಳನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಇವುಗಳ ಬೆಲೆನೂ ಕೂಡ ಕಡಿಮೆನೆ, ನೂರು ರೂಪಾಯಿ ಈ ರೀತಿ, ಕೆಲವು ಐವತ್ತು ರೂಪಾಯಿ ಈ ರೀತಿ ಬೇರೆ ಬೇರೆ ಬೆಲೆಯನ್ನು ಅವರು ಇಟ್ಟಿದ್ದಾರೆ. ಇನ್ನು ಇದು ಶೋ ಗಿಡದ ಸೆಕ್ಷನ್. ಇದನ್ನು ನೋಡಿ ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಎಲ್ಲೋ ಒಂದು ಸುಂದರವಾದಂಥ ಗಾರ್ಡನಿಗೆ ಬಂದಿದ್ದೇನೋ ಅಂತ ಅನಿಸ್ತು. ಇದು ಯುಫೋರ್ಬಿಯಾ ಅನ್ನುವಂಥ ಸಸ್ಯ ಜಾತಿಗೆ ಸೇರಿರುವಂಥ ಗಿಡ. ವಿಶೇಷವಾಗಿ ಬಿಳಿ ಹೂಗಳನ್ನು ಮೈತುಂಬ ತಾಳ್ ತಾಳತ್ತೆ. ತುಂಬ ಸುಂದರವಾಗಿ ಕಾಣ್ತವೆ ಈ ಗಿಡಗಳು. ಇವುಗಳ ಬೆಲೆ ಇನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ ಆ ರೀತಿಯಾಗಿ ಇವೆ. ಅದು ಪಾಟ್ಗಳ ಸೈಜ್ ಮೇಲೆ, ಜೊತೆಗೆ ಗಿಡದ ಸೈಜ್ ಮೇಲೆ ಡಿಪೆಂಡ್ ಆಗಿದೆ. ಆದರೆ ನೋಡೋದಕ್ಕೆ ತುಂಬ ಸುಂದರವಾಗಿರುವಂಥ ಸಸ್ಯಗಳು. ಇವನ್ನ ಅಲಂಕಾರಕ್ಕೋಸ್ಕರ ನಾವು ಬಳಸಬಹುದು.
ಇನ್ನು ಇದು ಶೋ ಗಿಡಗಳ ಸೆಕ್ಷನ್ನು. ಬೇರೆ ಬೇರೆ ರೀತಿಯಾದ ವಿಭಿನ್ನ ರೀತಿಯಾದಂಥ ಬಣ್ಣಗಳ ಎಲೆಗಳನ್ನು ತಾಳುವಂಥ ಸಸ್ಯಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಜೊತೆಗೆ ನಾವು ಪ್ಯಾಷನ್ ಫ್ಲವರ್ ಅಂತ ಏನು ಹೇಳ್ತೀವಲ್ಲ, ಗಡಿಯಾರದ ಹೂವು ಅಂತ, ಆ ಗಿಡಗಳನ್ನು ಇಲ್ಲಿ ಇಟ್ಟಿದ್ದಾರೆ. ತುಂಬ ಜನ ಕೇಳ್ತಾ ಇರ್ತೀರಿ, ಆ ಗಿಡಗಳು ಇಲ್ಲೆಲ್ಲ ದೊರಕ್ತವೆ. ಇನ್ನು ಇದು ಬೊಗೆನ್ವಿಲ್ಲಾ ಗಿಡದ ಸ ಸೆಕ್ಷನ್ನು. ಇಲ್ಲಿ ನೋಡ್ರಿ ಎಷ್ಟು ಸುಂದರವಾಗಿ ಹೂಗಳು ಅರಳಿದಾವೆ ಅಂತ. ಇದು ಕೂಡ ಅಷ್ಟೆ, ಅಲ್ಲಿ ದೂರದಿಂದ ನಿಂತು ನೋಡಿದ್ರೆ ಯಾವುದೋ ಒಂದು ಸುಂದರವಾದಂಥ ದೊಡ್ಡ ಪಾರ್ಕಿಗೆ ಬಂದಿದ್ದೀನಿ ಅಂತ ನನಗೆ ಭಾಸವಾಯಿತು. ಅಷ್ಟು ಸುಂದರವಾಗಿ ಅರಳಿ ನಿಂತಿದ್ದಾವೆ ಈ ಹೂಗಳು. ವಿಭಿನ್ನವಾದಂಥ ಬಣ್ಣಗಳು, ಬಿಳಿ, pink colour, purple, red colour, ಜೊತೆಗೆ ಮಿಕ್ಸ್ ಆಗಿರುವಂಥ ಒಂದೇ ಹೂದಲ್ಲಿ ವಿಭಿನ್ನ ಬಣ್ಣಗಳನ್ನು ತಾಳಿರುವಂಥ ಹೂಗಳನ್ನು ನಾವು ಇಲ್ಲಿ ಕಾಣ್ಬೋದು. ತುಂಬ ಸುಂದರವಾಗಿ ಈ ಹೂಗಳು ಅರಳಿ ನಿಂತಿದ್ದಾವೆ. ಇನ್ನು ಈ ಗಿಡಗಳು ತುಂಬ ಸುಂದರವಾಗಿ ಇರೋದ್ರಿಂದ, ಆಮೇಲೆ ಅವುಗಳ ಗಾತ್ರವೂ ಕೂಡ ದೊಡ್ಡದಾಗಿರೋದ್ರಿಂದ ಇವುಗಳ ಬೆಲೆ ಕೂಡ ಸ್ವಲ್ಪ ಜಾಸ್ತಿ. ಇಲ್ಲಿ ಕಾಣುವಂಥ ಗಿಡ, ಈ ಸಸ್ಯ ಏನಿದೆ ಇದಕ್ಕೆ ಆರು ಸಾವಿರದ ಐದುನೂರು ರೂಪಾಯಿ. ಆದರೆ ಅಲಂಕಾರಕ್ಕೆ ಈ ಗಿಡಗಳನ್ನು ಉಪಯೋಗಿಸ್ಬೋದು. ತುಂಬ ಸುಂದರವಾಗಿ ಆ ಸ್ಥಳ ಕಾಣೋದಂತೂ ಖಂಡಿತ. ಈ ನರ್ಸರಿಯಲ್ಲಿ ಬರೀ ಸಸ್ಯಗಳು ಮಾತ್ರ ಸಿಗೋದಲ್ಲದೆ ಗಿಡಗಳನ್ನು ಬೆಳೆಸೋದಕ್ಕೆ ವಿಧವಾದಂಥ ಸಾಮಗ್ರಿಗಳು ಕೂಡ ದೊರಕ್ತವೆ. ಉದಾಹರಣೆಗೆ ಪಾಟ್ಗಳು ಸಿಗ್ತವೆ, ಗೊಬ್ಬರಗಳಿದೆ, ಜೊತೆಗೆ ಬರೀ ಗಿಡಗಳಷ್ಟೇ ಅಲ್ಲದೆ ಬೀಜಗಳು ಕೂಡ ಇಲ್ಲಿ ಸಿಗ್ತವೆ. ಎಲ್ಲ ರೀತಿಯಾದಂಥ ತರಕಾರಿ ಬೀಜಗಳನ್ನು ನೀವು ಇಲ್ಲಿ ತಗೊಂಡು ಹೋಗಬಹುದು. ಆಮೇಲೆ ಕೆಲವು ಸ ಹೂವಿನ ಗಿಡಗಳ ಬೀಜಗಳು ಕೂಡ ಇಲ್ಲಿ ಸಿಗ್ತವೆ. ಜೊತೆಗೆ ಕೆಮಿಕಲ್ಗಳನ್ನು, ಫರ್ಟಿಲೈಸರ್ಗಳನ್ನು ಸ್ಪ್ರೇ ಮಾಡುವಂಥ ಬಾಟಲ್ಸ್ಗಳಿದ್ದಾವೆ. ನಾನಾ ರೀತಿಯಾದಂಥ ಗೊಬ್ಬರಗಳು ಕೂಡ ಇಲ್ಲಿ ಸಿಗ್ತವೆ. ಆರ್ಗ್ಯಾನಿಕ್ ಇರ್ಬೋದು ಅಥವಾ ಕೆಮಿಕಲ್ ಇರ್ಬೋದು, ಅವು ಕೂಡ ಇಲ್ಲಿ ಎಲ್ಲ ಸಿಗ್ತವೆ. ಕೋಕೋಪೀಟ್ ಇರ್ಬೋದು, ಸಗಣಿ ಗೊಬ್ಬರ, ಆಮೇಲೆ ಕುರಿ ಗೊಬ್ಬರ, ಈ ರೀತಿ ಬೇರೆ ಬೇರೆ ಗೊಬ್ಬರಗಳು ಕೂಡ ಇಲ್ಲಿ ಸಿಗ್ತವೆ. ಒಟ್ಟಿನಲ್ಲಿ ಸಸ್ಯಗಳನ್ನು ಬೆಳೆಸೋದಕ್ಕೆ ಎಲ್ಲ ರೀತಿಯಾದಂಥ ಸಾಮಗ್ರಿಗಳು ಇಲ್ಲಿ ದೊರಕ್ತವೆ. ನಾನಾ ರೀತಿಯಾದಂಥ ಗುಲಾಬಿ ಗಿಡಗಳು ಕೂಡ ಇಲ್ಲಿ ಸಿಗ್ತವೆ. ಜವಾರಿ ಇರ್ಬೋದು ಅಥವಾ ಹೈಬ್ರಿಡ್ ಇರ್ಬೋದು, ಬೇರೆ ಬೇರೆ ಬಣ್ಣಗಳ ಗುಲಾಬಿ ಹೂಗಳು ಇಲ್ಲಿ ಸಿಗ್ತವೆ. ಬಿಳಿ, ಕೆಂಪು, ಪಿಂಕ್ ಕಲರು, ಕೇಸರಿ, ಈ ರೀತಿ ಸಾಕಷ್ಟು ಗುಲಾಬಿ ಗಿಡಗಳು ಕೂಡ ಇಲ್ಲಿ ಸಿಗ್ತವೆ. ಇನ್ನು ಇದು ನಾನಾಗಲೇ ಹೇಳಿರೋ ಹಾಗೆ ಕ್ಯಾಕ್ಟಸ್ ಸೆಕ್ಷನ್ನು. ಇದು ಎಲ್ಲ ಪೂರ್ತಿ ಜೇಡ ಅಂತ ನಾವೇನು ಹೇಳ್ತೀವಿ ಆ ಗಿಡಗಳಿವು. ಜೊತೆಗೆ ಬೇರೆ ಬೇರೆ ಆದಂಥ ಕ್ಯಾಕ್ಟಸ್ ಗಿಡಗಳು ಕೂಡ ಇಲ್ಲಿ ಸಿಗ್ತವೆ. ಇದಿಷ್ಟು ಶೋ ಗಿಡಗಳ ಸೆಕ್ಷನ್ನು. ಸ್ವಲ್ಪ ಎತ್ತರವಾಗಿ ಬೆಳೆಯುವಂತಹ ಶೋ ಗಿಡಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಮಲ್ಲಿಗೆ ಗಿಡಗಳು ಕೂಡ ಇವೆ. ವಿಧವಾದಂಥ ಮಲ್ಲಿಗೆ ಗಿಡಗಳು ಕೂಡ ಇಲ್ಲಿ ಸಿಗ್ತವೆ.
ಮನಿ ಪ್ಲಾಂಟು, ಆಮೇಲೆ ಎಲ್ಲ ರೀತಿಯಾದಂಥ ಯುಫೋರ್ಬಿಯಾ ಪ್ಲಾಂಟ್ಸ್ಗಳು ಕೂಡ ಇಲ್ಲಿ ಸಿಗ್ತವೆ. ಒಟ್ಟಿನಲ್ಲಿ ಎಲ್ಲ ವಿಧವಾದಂಥ ಸಸ್ಯಗಳನ್ನು ಸಸ್ಯಗಳು ದೊರಕುವಂಥ ಇದು ಜಾಗ ಅಂತಲೇ ಹೇಳ್ಬೋದು. ಇನ್ನೂ ಆ ಕಡೆ ಎಲ್ಲ ಹಣ್ಣುಗಳ ಗಿಡಗಳು ಕೂಡ ಇವೆ. ನಾವು ಹೋಗಿ ಹೋಗುವ ಸಮಯ ತುಂಬ ತಡವಾಗಿರೋದ್ರಿಂದ ಅಲ್ಲೆಲ್ಲ ಕವರ್ ಮಾಡ್ಲಿಕ್ಕೆ ಮಾಡೋದಕ್ಕಾಗಲಿಲ್ಲ. ಈ ಲಾಲ್ಬಾಗನ ಟೈಮಿಂಗ್ಸು ಹತ್ತರಿಂದ ಐದೂವರೆ ಅಂತೆ. ನಾವು ಅಷ್ಟರಲ್ಲೇ ಅಷ್ಟರ ಒಳಗಡೆ ಹೋದರೆ ಮಾತ್ರ ನಮಗೆ ಸಿಗ್ತವೆ. ಐದು ಅವ ಇಪ್ಪತ್ತು, ಐದು ಇಪ್ಪತ್ತೈದರ ಮೇಲೆ ಅವರು ಬಿಲ್ಗಳನ್ನು ಮಾಡೋದನ್ನು ನಿಲ್ಲಿಸ್ಬಿಡ್ತಾರೆ. ಹಾಗಾಗಿ ಅಷ್ಟರ ಮೇಲೆ ನಾವು ಹೋದರೆ ನಮಗೆ ಸಸ್ಯಗಳು ದೊರಕೋದಿಲ್ಲ. ಆ ಅವ್ರು ಹೇಳಿರೋ ಟೈಮಲ್ಲೇ ಹೋದರೆ ಮಾತ್ರ ನಮಗೆ ಸಸ್ಯಗಳು ದೊರಕ್ತವೆ. ಇನ್ನು ಇಲ್ಲಿ ಈ ಸಸ್ಯಗಳ ಬೆಲೆ ಬಗ್ಗೆ ನೀವು ಕೇಳೋದಾದರೆ ಬಹಳ ಅಫೋರ್ಡಬಲ್ ರೇಟಲ್ಲಿ ನಮಗೆ ಸಿಗ್ತವೆ. ತುಂಬ ಕಡಿಮೆ ರೇಟಲ್ಲೇ ಸಿಗ್ತವೆ. ಆದರೆ ಕಮ್ಮಿ ಮಾತ್ರ ಮಾಡೋದಿಲ್ಲ ಅವರು. ಎಷ್ಟು ಗಿಡ ತೊಗೊಂಡ್ರು ಅಷ್ಟೇ, ನೀವು ಕಡಿಮೆ ಮಾಡೋಂಗಿಲ್ಲ, ಇರೋ ರೇಟನ್ನೇ ಕೊಡ್ತಾರೆ. ಐವತ್ತರಿಂದ ನನಗೆ ಗೊತ್ತಿರೋ ಹಾಗೆ ಐವತ್ತು ರೂಪಾಯಿಂದ ಗಿಡಗಳು ಇಲ್ಲಿ ಶುರುವಾಗ್ತವೆ. ಐವತ್ತು ರೂಪಾಯಿ, ನೂರು ರೂಪಾಯಿ, ನೂರ ಐವತ್ತು ರೂಪಾಯಿಗೆ ಒಳ್ಳೆಯ ಕ್ವಾಲಿಟಿ ಆಗಿರುವಂಥ ಸಸ್ಯಗಳು ಇಲ್ಲಿ ಸಿಗು ಸಿಗೋದಂತೂ ಗ್ಯಾರಂಟಿ. ಅವುಗಳನ್ನು ನಾವು ನಮ್ಮ ಮನೆಗೆ ಹೋಗಿ ಗಾರ್ಡನ್ ಬೆಳೆಸೋದಕ್ಕೆ ಉಪಯೋಗಿಸ್ಕೊಂಡ್ರೆ ಗಾರ್ಡನು ತುಂಬ ಚೆನ್ನಾಗಿ ಬರೋದಂತೂ ನಿಜ. ಯಾಕೆಂದರೆ ಕ್ವಾಲಿಟಿ ಆದಂಥ ಸಸ್ಯಗಳು ಇವು. ಈ ನರ್ಸರಿಯನ್ನು ಕವರ್ ಮಾಡೋದು ಇನ್ನೂ ತುಂಬ ಇದೆ. ನಮಗೆ ಟೈಮ್ ಸಿಗಲಿಲ್ಲ ಅದನ್ನು ಕಂಪ್ಲೀಟಾಗಿ ಎಕ್ಸ್ಪ್ಲೋರ್ ಮಾಡೋದಕ್ಕೆ, ತೋರಿಸೋದಕ್ಕೆ. ಆದರೆ ಎಲ್ಲ ರೀತಿಯಾದಂಥ ಸಸ್ಯಗಳು ಇಲ್ಲಿ ದೊರಕ್ತವೆ. ಹ್ಯಾಂಗಿಂಗ್ ಪಾಟ್ಸ್ಗಳು ಸಿಗ್ತವೆ, ಹಣ್ಣಿನ ಗಿಡಗಳು, ಎಲ್ಲ ರೀತಿಯ ಹೂವಿನ ಗಿಡಗಳು, ಜೊತೆಗೆ ಫ್ರಾಗ್ರೆನ್ಸ್ ಇರುವಂಥ ಎಲೆಗಳು, ಈಗ ನಾವು ದವನ ಮರುಗು ಏನು ಹೇಳ್ತೀವಿ ಅವುಗಳು ಕೂಡ ಇಲ್ಲಿ ಸಿಗ್ತವೆ. ಈ ನರ್ಸರಿಯ ಗಿಡಗಳು ನಿಮಗೆ ಬೇಕು ಅಂತಂದರೆ ನೀವು ಡೈರೆಕ್ಟಾಗಿ ನರ್ಸರಿಗೆ ಹೋಗಿ ತೊಗೋಬೇಕಾಗ್ತದೆ. ಅವ್ರದ್ದು ಯಾವುದೇ ರೀತಿಯಾದಂಥ ಆನ್ಲೈನ್ ಸರ್ವೀಸ್ ಆಗಲಿ, ಹೋಮ್ ಡೆಲಿವರಿ ಆಗಲಿ ಇಲ್ಲ. ಅಕಸ್ಮಾತ್ ನೀವು ಬೆಂಗಳೂರಲ್ಲೇ ಇದ್ದು ಸಿಕ್ಕಾಪಟ್ಟೆ ಗಿಡಗಳನ್ನು ನೀವು ಪರ್ಚೇಸ್ ಮಾಡಿದ್ರೆ ಅವ್ರದ್ದೇ ಆದಂಥ ವೆಹಿಕಲಲ್ಲಿ ನಿಮ್ಮ ಮನೆಗೆ ಗಿಡಗಳನ್ನು ತಲುಪಿಸ್ತಾರಂತೆ ಅವರು. ಅದಕ್ಕೆ ಎಕ್ಸ್ಟ್ರಾ ಟ್ರಾನ್ಸ್ಪೋರ್ಟೇಷನ್ ಚಾರ್ಜನ್ನ ನೀವು ಕೊಡಬೇಕಾಗತ್ತೆ. ಆದರೆ ಅದು ಬೆಂಗಳೂರಿಗೆ ಬೆಂಗಳೂರಿಗರಿಗೆ ಮಾತ್ರ ಸೌಲಭ್ಯ. ಇನ್ನು ಬೇರೆ ಊರಿನಲ್ಲಿ ಇರೋರು ಈ ಸಸ್ಯಗಳನ್ನು ಪರ್ಚೇಸ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ನೀವು ಇಲ್ಲಿ ಬಂದಾಗ ಮಾತ್ರ ಈ ಸಸ್ಯಗಳನ್ನು ಬೇಕಿದ್ದರೆ ತೊಗೋಬಹುದು ಅಷ್ಟೇ. ಆದರೆ ಒಂದು ಒಳ್ಳೆಯ ನರ್ಸರಿ ಇದು ಅಂತ ಹೇಳ್ಬೋದು. ಇದಿಷ್ಟು ಈ ಲಾಲ್ಬಾಗ್ ನರ್ಸರಿಯ ಟೂರು. ಬಹುಶಃ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸಸ್ಯದ ವಿಶೇಷತೆ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ ವಂದೇ ಮಾತರಂ, ಜೈ ಕರ್ನಾಟಕ ಮಾತೆ.